ಹಾಸನ ಲೋಕಸಭಾ ಕ್ಷೇತ್ರದಲ್ಲಿ ಮೈತ್ರಿ ಆದಾಗ ಟಿಕೆಟ್ ಯಾರಿಗೆ ಸಿಗುತ್ತೆ ಅಂತ ಒಂದು ದೊಡ್ಡ ಪ್ರಶ್ನೆ ಇದೆ. ಇಲ್ಲಿ ಮೈತ್ರಿ ಅಭ್ಯರ್ಥಿ ಯಾರು ಅಂತ ಒಪ್ಪಂದ ಮಾಡಿಕೊಂಡಾಗಿದೆ. ನಮಗೆ ಮಂಡ್ಯ ಕೊಡಿ, ಹಾಸನ ಬಿಟ್ಬಿಡಿ, ರಾಮನಗರ ಬಿಟ್ಬಿಡಿ, ಅಥವಾ ಬೆಂಗಳೂರು ಗ್ರಾಮಾಂತರ ಬಿಟ್ಬಿಡಿ, ಚಿಕ್ಕಬಳ್ಳಾಪುರ ಕೊಟ್ಬಿಡಿ, ಬೆಂಗಳೂರು ನಾರ್ತ್ ಏನಾದರೂ ಮಾಡಿ, ಇಷ್ಟು ಚರ್ಚೆಗಳಿದೆಯಲ್ಲ. ಹಾಸನ ಭಾಗ ಅಂತ ಬಂದಾಗ ಒಂದು ವೇಳೆ B J P J D S ಮೈತ್ರಿ ಫೈನಲ್ ಆಯಿತು ಅಂತ ಅಂದುಕೊಳ್ಳೋಣ. ಆಗ ಟಿಕೆಟ್ ಹಂಚಿಕೆ ವಿಚಾರದಲ್ಲೂ ಕೂಡ ಸಾಕಷ್ಟು ಅವಕಾಶ ನಡೆಯುತ್ತೆ ಅಲ್ಲಿ, ಇದಾಗಲ್ಲ ಅದಾಗಲ್ಲ ಅಂಥೇಳಿ. ಇಲ್ಲಿ ಮೈತ್ರಿ ಅಭ್ಯರ್ಥಿ ಯಾರು? ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಅವರಿಗೆ ಮೈತ್ರಿಯಿಂದ ಟಿಕೆಟ್ ಸಿಗುವಂಥ ಸಾಧ್ಯತೆ ಜೋರಾಗಿದೆ. ಕೊನೆ ಚುನಾವಣೆ ಅಂತ ಅಕಸ್ಮಾತ್ ಮಾಜಿ ಪ್ರಧಾನಿ ದೇವೇಗೌಡರು ನಿಲ್ಲುವ ಸಾಧ್ಯತೆಯನ್ನು ಕೂಡ ಅಲ್ಲಗಳೆಯುವಂತಿಲ್ಲ. ದೇವೇಗೌಡರೇ, ನೀವು ತುಮಕೂರು, ಬೆಂಗಳೂರು ನಾರ್ತು ಬೇರೆ ಕಡೆ ಹೋಗಬೇಡಿ, ನಿಲ್ಲೋದಿದ್ದರೆ ಹಾಸನದಲ್ಲೇ ನಿಂತ್ಕೊಳ್ಳಿ, ನಮ್ಮ ಸಪೋರ್ಟ್ ನಿಮಗೆ ಇದ್ದೇ ಇರುತ್ತೆ ಅಂತ ಒಂದು ಕಡೆ ಬಿ ಜೆ ಪಿ ಕೂಡ ಹೇಳಬಹುದು. ಅದು ಬಿ ಜೆ ಪಿ ಸಪೋರ್ಟ್ ಮಾಡಿದಾಗಲೂ ದೇವೇಗೌಡರಿಗೆ ಗೆಲ್ಲುವ ಚಾನ್ಸಸ್ ಜಾಸ್ತಿ ಇರುತ್ತೆ. ಸಪೋರ್ಟ್ ಮಾಡದೇ ಇದ್ದ ಕಾಲದಲ್ಲೂ ದೇವೇಗೌಡರು ಗೆದ್ದಿರೋ ಇತಿಹಾಸ ಇದೆ. ಬಿ ಜೆ ಪಿ ಸಪೋರ್ಟ್ ಮಾಡಿದ್ರೇ ದೇವೇಗೌಡರು ಗೆಲ್ತಾರೆ ಅಥವಾ ಗೆಲ್ಲಲ್ಲ ಅಂತ ಹೇಳಕ್ಕೆ ಬರಲ್ಲ. ದೇವೇಗೌಡರು ವಿಚಾರದಲ್ಲಿ ಮಾತ್ರ ಎಕ್ಸ್ಕ್ಲೂಸಿವ್ ಇದು, ಅವರೊಬ್ಬರ ಕೇಸಿಗೆ ಮಾತ್ರ ಇದು. ಪ್ರಜ್ವಲ್ ರೇವಣ್ಣ ನಿಂತರೆ ಏನಾಗುತ್ತೆ, ಪ್ರೀತಮ್ ನಡೆ ಏನಾಗುತ್ತೆ, ಹಾಸನ ಭಾಗದಲ್ಲಿ ಬಿ ಜೆ ಪಿಯ ಬಲ ಜಾಸ್ತಿ ಆಗಿದೆಯಾ ಕಡಿಮೆ ಆಗಿದೆಯಾ ಕಳೆದ ಲೋಕಸಭಾ ಚುನಾವಣೆಗಿಂತ ಚೆಕ್ ಮಾಡಿಕೊಂಡಾಗ ಅದರಲ್ಲಿ ಬೇಕಾದಷ್ಟು ಅಂಶಗಳು ಸಿಗ್ತಾವಲ್ಲಿ. ನೋಡಿ, ಬಿ ಜೆ ಪಿಗೆ ಸೀಟ್ ಹಂಚಿಕೆ ಆದರೆ ಒಂದು ವೇಳೆ ಹಾಸನದಲ್ಲಿ ಜೆ ಡಿ ಎಸ್ನವ್ರಿಗೆ ಯಾರಿಗೂ ಬೇಡ, ನೀವು ಬಿ ಜೆ ಪಿ ಕಡೆಯವರು ಟಿಕೆಟ್ ಕೊಡಿ ಅಂತ ಹೇಳಿದ್ರೆ ಎ ಟಿ ರಾಮಸ್ವಾಮಿ ಅವರು ಕೂಡ ಒಬ್ಬ ಪ್ರಬಲ ಆಕಾಂಕ್ಷಿ ಇದ್ದಾರೆ ಈ ಭಾಗದಲ್ಲಿ. ಆದರೆ ಎಷ್ಟರ ಮಟ್ಟಿಗೆ ಅವರಿಗೆ ಟಿಕೆಟ್ ಸಿಗುತ್ತೆ ಸಿಗಲ್ಲ ನಮಗೆ ಗೊತ್ತಿಲ್ಲ. ಆಕಾಂಕ್ಷಿ ಅಂತೂ ಹೌದವರು. ಅಕಸ್ಮಾತ್ ಟಿಕೆಟ್ ಏನಾದರೂ ಬಿ ಜೆ ಪಿ ಪಾಲಾದರೆ ಪ್ರೀತಮ್ ಗೌಡ್ರಿಗೆ ಒಂದು ಬಂಪರ್ ಸಿಗುತ್ತೆ. ಪ್ರೀತಮ್ ಗೌಡರು ಅವರು ಸಪೋರ್ಟ್ ಮಾಡಬಹುದಾಗ ಈ ಇಲ್ಲೇನಾಗುತ್ತೆ, ಎರಡು ಥರ ವಿಚಾರ ಇರುತ್ತೆ ರಾಜಕೀಯವಾಗಿ. ಒಂದು, ಎ ಟಿ ರಾಮಸ್ವಾಮಿ ಅವರು ಟಿಕೆಟ್ ಸಿಕ್ಕರೆ ಹಾಸನದಲ್ಲೇ ಜೆ ಡಿ ಎಸ್ ಕತೆ ಏನು, ಹಾಸನ ಭಾಗದಲ್ಲೇ ಜೆ ಡಿ ಎಸ್ನವರು ಟಿಕೆಟ್ ಗಿಟ್ಟಿಸ್ಕೊಳ್ಳೋಕ್ಕಾಗಲಿಲ್ವಾ ಒಂದು ಭಾಗ. ಇದೇ ಪ್ರೀತಮ್ ಗೌಡ್ರಿಗೆ ಬಂಪರ್ ಯಾಕೆ ಅಂತ ಹೇಳಿದ್ರೆ, ಲೋಕಸಭಾ ಅಖಾಡದಲ್ಲಿಯೂ ಕೂಡ ಬಿ ಜೆ ಪಿ ಕ್ರಮೇಣ ತನ್ನ ನೆಲೆ ವಿಸ್ತರಿಸಿಕೊಳ್ಳಬಹುದು. ಆಗ ಅದು ಆಬ್ವಿಯಸ್ಲಿ ಮೊಟ್ಟ ಮೊದಲಿಗೆ ಈ ಭಾಗದಲ್ಲಿ ಗೆದ್ದಂತಹ ಪ್ರೀತಮ್ ಗೌಡ್ರಿಗೆ ಲಾಭ ಅಲ್ವೇ. ಈ ಲೆಕ್ಕಾಚಾರದಲ್ಲಿಯೂ ಕೂಡ ಪ್ರೀತಮ್ ಗೌಡ್ರಿಗೆ ಒಂದು ಬಂಪರ್ ಆಗಬಹುದು ಅಂತ ಇದೇ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಈ ಭಾಗದಲ್ಲಿ ಜನ ಏನು ಮಾತಾಡ್ತಾ ಇದ್ದಾರೆ ನೋಡಿ.
ಸರ್, ಲೋಕಸಭೆ ಎಲೆಕ್ಷನಲ್ಲಿ ಕಾಂಗ್ರೆಸ್ಸು ಫೈಟ್ ಕೊಡುತ್ತೆ ಅನ್ನೋದು ಎಲ್ಲರೂ ನಾವು ತಗೊಳ್ಳೇಬೇಕು. ಅವರು ಕರ್ನಾಟಕ ರಾಜ್ಯದಲ್ಲಿ ಇವಾಗ ಏನು ನೂರ ಮೂವತ್ತಾರು ಸೀಟ್ ಬಂದಿದ್ದಾರೆ. ನಾವು ಅದನ್ನೇನು ಯಾರು ಬಿ ಜೆ ಪಿಯವರೇನು ಅದನ್ನೇನು ಅಲ್ಲೆಗಳಿತಾ ಇಲ್ಲ. ಎಲ್ಲ ಸ್ಟ್ರಾಂಗ್ ಫೈಟಲ್ಲಿ ನಾವು ಈ ಸತಿ ಏನು ಇದೆ, ಲಾಸ್ಟ್ ಟೈಮ್ ಏನು ಬಂದಿತ್ತು ಅದಕ್ಕಿಂತ ಹೆಚ್ಚಿನ ಸೀಟು, ಅಷ್ಟೇ ಸೀಟ್ಗಳನ್ನ ನಾವು ತಗೋಬೇಕು ಅಂತ ಹೇಳ್ಬಿಟ್ಟು ಬಿ ಜೆ ಪಿಯವರು ಹೋರಾಟ ಮಾಡೇ ಮಾಡ್ತೀವಿ. ಇದರಲ್ಲಿ ಎರಡನೇ ಮಾತಿಲ್ಲ. ಮೈತ್ರಿ ಆಗಿರೋದ್ರಿಂದ ಮೈತ್ರಿ ಇನ್ನೂ ಏನಾಗಿದೆ ಕ್ಲಾರಿಟಿ ನಮ್ಮ ಇನ್ನೂ ಇಲ್ಲಿ ಹಾಸನಲ್ಲಾಗಲಿ ಬೇರೆ ಕಡೆ ಆಗಲಿ ಏನೂ ಕ್ಲಾರಿಟಿ ಇಲ್ಲ. ಮೇಲ್ಗಡೆಯಿಂದ ಏನು ಸೂಚನೆ ಬರುತ್ತೆ ಹಂಗೆ.
ಕಾಂಗ್ರೆಸ್ಸು ಎಮ್ ಎಲ್ ಎ ಒಬ್ಬರೇ ಇರೋದು.
ಬಿ ಜೆ ಪಿ ಎರಡಿದೆ, jds ಮೂರಿದೆ, ನಾಲ್ಕಿದೆ.
jds ನಾಲ್ಕು. ಹ್ಞೂ
ಹಂಗಾಗಿ ಫೇವರು ಈಗ ಎರಡು ಒಂದಾಗಿರೋದ್ರಿಂದ ಫೇವರು ಮೈತ್ರಿ ಕ್ಯಾಂಡಿಡೇಟಿಗೆ ಚೆನ್ನಾಗಿರುತ್ತೆ.
ಹಾಂ, ಮೈತ್ರಿ ಕ್ಯಾಂಡಿಡೇಟ್.
ಹಾಂ ಕ್ಯಾಂಡಿಡೇಟ್ಗೆ. ಬಟ್ ಕಾಂಗ್ರೆಸ್ಸು ಹೋದ ಸರಿ ಒಳ್ಳೆ ಓಟ್ ತಗೊಂಡಿರೋದ್ರಿಂದ ಎಲ್ಲ ಕಡೆನೂ ಹೊಳೆನರಸೀಪುರದಲ್ಲೂ ಎರಡೂವರೆ ಸಾವಿರ ಮತ್ತು ಚನ್ನರಾಯಪಟ್ಟಣ ಏಳುವರೆ ಸಾವಿರ ಲೀಡಲ್ಲಿ ಸೋತಿದ್ದಾರೆ.
ಹಾಂ
ಹಾಗಾಗಿ ಅವರು ಒಳ್ಳೆ ಟಫ್ ಫೈಟೇ ಕೊಡ್ತಾರೆ, ನಾವು ಹೋರಾಟ ಮಾಡಬೇಕು. ಮೈತ್ರಿ ಅಭ್ಯರ್ಥಿ ದೊಡ್ಡಗೌಡರು ಆದರೆ ಭಾಳ ಸೂಕ್ತ.
ಹ್ಞೂ
ಇನ್ನು ಅಕಸ್ಮಾತ್ ಅಕಸ್ಮಾತ್ ಬಿ ಜೆ ಪಿಗೆ ಬಿಟ್ಕೊಟ್ರೆ ಪ್ರೀತಮ್ ಗೌಡರು.
ಹಾಸನದಲ್ಲೇ ಮೈತ್ರಿ ಆಗಿದ್ದಾರೆ B J P J D S.
ಹಾಸನದಲ್ಲಿ ಬಿ ಜೆ ಪಿ ಮೈತ್ರಿ ಆಗಿದ್ದರೆ ಬಿ ಜೆ ಪಿಯವರು ದಳದವರು ಒಟ್ಟಿಗೆ ಸೇರಿಬಿಟ್ಟು ಯಾರು ನಿಲ್ಲಿಸ್ತಾರೆ ಅವರಿಗೆ ಓಟ್ ಹಾಕಬೇಕು. ಅಷ್ಟು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಅಲ್ಲಿ ಭಿನ್ನಾಭಿಪ್ರಾಯ.
ಹಾಂ, ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರಾಗಬೇಕಂತ?
ಕಾಂಗ್ರೆಸ್ ಕ್ಯಾಂಡಿಡೇಟ್ ಬೇಡವೇ ಬೇಡ, ಇಲ್ಲಿ ಬರಲ್ಲ, ಅದು ಕನಸು ಕಾಣೋದು.
ಆಯ್ತಿನ ಕಾಂಗ್ರೆಸ್ ಕ್ಯಾಂಡಿಡೇಟ್ಗಳು ಅವರ ಆಸೆ, ಅವರ ಸ್ಟ್ರೆಂತ್ ಏನಿದೆ ನೋಡ್ತಾ ಬರೋಣ ನಾವು. ಬಾಗೂರು ಮಂಜೇಗೌಡರು ಸಿದ್ದರಾಮಯ್ಯನವರು ಆಪ್ತ ವಲಯದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಇವ್ರಿಗೇನಪ್ಪ ಪ್ಲಸ್ ಪಾಯಿಂಟ್ ಇಲ್ಲಿ ಅಂತ ಚೆಕ್ ಮಾಡಿಕೊಂಡ್ರೆ ಸಿದ್ದರಾಮಯ್ಯ ಹಾಗೂ ಡಿ ಕೆ ಸುರೇಶ್ ಅವರ ನಾಮಬಲ ಬಾಗೂರು ಮಂಜೇಗೌಡರಿಗೆ ಸಿಗಬಹುದು. ಅವರ ಹೆಸರನ್ನು ಓಟ್ ಹಾಕಿ. ಒಕ್ಕಲಿಗ ಸಮುದಾಯದ ಮತಗಳ ಮೇಲೆ ಒಂದು ಹಂತಕ್ಕೆ ಹಿಡಿತ ಇದೆ ಬಾಗೂರು ಮಂಜೇಗೌಡರಿಗೆ. ಒಕ್ಕಲಿಗ ಮತ ಚೆದುರದಂತೆ, ಒಂದು ಕಡೆ ಬೇರೆ ಬೇರೆ ಕಡೆಗೆ ಹೋಗದಂತೆ ನೋಡಿಕೊಳ್ಳುವ ಸಾಮರ್ಥ್ಯ ಕೂಡ ಇದೇ ಬಾಗೂರು ಮಂಜೇಗೌಡರಿಗೆ ಇದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ದೇವೇಗೌಡರಿಗಿಂತನಾ, ದೇವೇಗೌಡರ ಫ್ಯಾಮಿಲಿಗಿಂತನಾ, ಅದು ಪ್ರಶ್ನಾರ್ ಪ್ರಶ್ನಾರ್ಥಕ ಚಿಹ್ನೆ ಇರ್ತಕ್ಕಂಥ ವಿಚಾರ. ಎಲ್ಲ ಜನತೆಯೊಂದಿಗೆ ಚೆನ್ನಾಗಿದ್ದಾರೆ ಮಂಜೇಗೌಡರು ಅಂತ ಕೂಡ ಒಂದು ಮಾತಿದೆ. ಚುನಾವಣೆ ವೇಳೆ ಮಾತ್ರ ಬಾಗೂರು ಮಂಜೇಗೌಡರ ಹೆಸರು ಬರುತ್ತೆ ವಿನಃ ಆಮೇಲೆ ಬಾಗೂರು ಮಂಜೇಗೌಡರಲ್ಲೋ ಕ್ಷೇತ್ರ ಎಲ್ಲೋ, ಈ ಮಾತು ಕೂಡ ಆ ಭಾಗದಲ್ಲಿದೆ. ನಿರ್ಧಾರ ಕೈಗೊಳ್ಳುವಾಗ ಒಂದು ಒಗ್ಗಟ್ಟಾಗಿ ಯುನೈಟ್ ಆಗಿ ಡಿಸಿಷನ್ಸ್ಗೆ ಇವರು ಬರಲ್ಲ, ಈ ಮಾತು ಕೂಡ ಬಾಗೂರು ಮಂಜೇಗೌಡರ ಬಗ್ಗೆ ಇದೆ. ಸ್ಥಳೀಯ ರಾಜಕಾರಣಿಗಳೊಂದಿಗೆ ಒಡನಾಟ ಇಲ್ಲದೇ ಇರೋದು ಕೂಡ ಒಂದು ಹಂತಕ್ಕೆ ಮೈನಸ್ ಅಂತ ಹೇಳಬಹುದು. ಸ್ಥಳೀಯ ರಾಜಕಾರಣಿಗಳೊಂದಿಗೆ ಅಂತ ಒಂದು ಒಳ್ಳೆಯ ಒಡನಾಟದಲ್ಲಿ ಇವರು ಇಲ್ಲ ಅಂತ ಇದು ಒಂದು ಮೈನಸ್ ಪಾಯಿಂಟ್ ಅಂತ ಹೇಳಬಹುದು. ಇನ್ನೊಂದು ಕಡೆ ನಾವು ಚೆಕ್ ಮಾಡಿದ್ರೆ ಈಗ ಶ್ರೇಯಸ್ ಪಟೇಲ್ ಮರೆಯುವಂತಿಲ್ಲ ಈ ಒಂದು ಹೆಸರನ್ನು, ಶ್ರೇಯಸ್ ಪಟೇಲ್ ಹೆಸರು ಮರೆಯುವಂತಿಲ್ಲ. ತುಂಬ ಕ್ಲೋಸ್ ಫೈಟಲ್ಲಿ ಸ್ಥಾನ ಕಳ್ಕೊಂಡಂಥ ಒಬ್ಬ ರಾಜಕಾರಣಿ ಶ್ರೇಯಸ್ ಪಟೇಲ್. ಒಳ್ಳೆ ಹುಡುಗ, ಇವ ರಾಜಕಾರಣಿ ಅಂತ ಹೇಳ್ತಾರೆ, ಸರಿ. ದೇವೇಗೌಡರ ಪರಮವೈರಿ, ಪುಟ್ಟಸ್ವಾಮಿಗೌಡರ ಮೊಮ್ಮಗ, ಈ ಭಾಗದಲ್ಲಿ ಈ ಬಾರಿ ಟಫ್ ಫೈಟ್ ಕೊಟ್ಟಿದ್ದಂಥ ಒಬ್ಬ ರಾಜಕಾರಣಿ. ವಿಧಾನಸಭಾ ಚುನಾವಣೆಯಲ್ಲಿ ಕೆಲವೇ ಕೆಲವು ಮತಗಳ ಅಂತರದಿಂದ ಸೋತಂಥ ಹುಡುಗ ಶ್ರೇಯಸ್ ಪಟೇಲ್. ಯಾರೂ ಎಕ್ಸ್ಪೆಕ್ಟ್ ಮಾಡೇ ಇರಲಿಲ್ಲ. ಆವಾಗಲೇ ಶ್ರೇಯಸ್ ಪಟೇಲ್ ಯಾರು, ಏನು ಕತೆಗೆ ಎಷ್ಟೋ ಮತಗಳ ಅಂತರದಲ್ಲಿ ಸೋತಾಗ ಅಂತ ಚರ್ಚೆಗೆ ಬರಲ್ಲ. ಆದರೆ ಶ್ರೇಯಸ್ ಪಟೇಲ್ನ ಸೋಲಿತ್ತಲ್ಲ, ತುಂಬ ಕಡಿಮೆ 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 ಮತಗಳ ಅಂತರದಲ್ಲಿ ಸೋತಿದ್ದು. ಈ ಒಂದು ವಿಚಾರಕ್ಕೂ ಕೂಡ ಶ್ರೇಯಸ್ ಪಟೇಲ್ ಹೆಸರು ಜೋರ ಗೆದ್ದವ್ರಿಗಿಂತ ಜಾಸ್ತಿ ಚರ್ಚೆಗೆ ಬಂತು. C M D C M ಅವ್ರನ್ನ ನಂಬಿಕೊಂಡಿರ್ತಕ್ಕಂಥ ಕ್ಯಾಂಡಿಡೇಟು ಶ್ರೇಯಸ್ ಪಟೇಲ್. ಹಾಗಾಗಿ ಟಿಕೆಟ್ ಸಿಕ್ಕಿದ್ರೂ ಕೂಡ ನಾವ್ಯಾರು ಅಲಗಳೆಯೋಕ್ಕಾಗಲ್ಲ. ಬೇರೆ ರಾಜಕಾರಣಿಗಳ ಮಾತು ಕೇಳ್ತಾರೆ ಅನ್ನೋದು ಇವರ ಪಾಲಿಗಿರ್ತಕ್ಕಂಥ ನೆಗೆಟಿವ್. ಇನ್ನೊಂದು ಕಡೆ ನಾವು ಚೆಕ್ ಮಾಡಿದ್ರೆ ಗೋಪಾಲಸ್ವಾಮಿ ಅವರು ಮಾಜಿ ಎಮ್ ಎಲ್ ಸಿ ಕೂಡ ಇದ್ದಾರೆ. ಇವ್ರ ಕಥೆ ಏನು ಅಂತ ಚೆಕ್ ಮಾಡಿದ್ರೆ ಐದು ವರ್ಷ ಪರಿಷತ್ ಸದಸ್ಯರಾಗಿ ಜಿಲ್ಲೆಯ ಜನತೆಗೆ ಚಿರಪರಿಚಿತ ಇದ್ದಾರೆ ಗೋಪಾಲಸ್ವಾಮಿ ಅವರು. ಅಧಿಕಾರದಲ್ಲಿದ್ದಾಗ ಕೆಲಸ ಮಾಡಿರೋದು ಕೂಡ ಕೈ ಹಿಡಿ. ಅಧಿಕಾರದಲ್ಲಿದ್ದಾಗಲೆಲ್ಲ ಗೋಪಾಲಸ್ವಾಮಿ ಅವರು ಕೆಲಸ ಮಾಡಿದ್ದಾರೆ ಅಂತ. ಏನು ಕೆಲಸ ಮಾಡಿಲ್ಲಪ್ಪ ನಾನು, ಇದ್ದಷ್ಟು ಹೊತ್ತು ಕ್ಯಾಂಪ್ಗಳು, ಹೆಲ್ತ್ ಕ್ಯಾಂಪು, ಇನ್ನೊಂದು ಮತ್ತೊಂದು ಎಲ್ಲವನ್ನು ಮಾಡಿಸಿದ್ದೀನಿ.
ಏನು ನಾನು ಕೆಲಸ ಮಾಡಿಸಿಲ್ಲ ಹೇಳಿ, ಇವೆಲ್ಲವನ್ನು ಕೂಡ ಅವ್ರು ಹೇಳ್ತಾರೆ. ಮುಳ್ಳು ಒಕ್ಕಲಿಗ ನೋಡಿ, ಹಾಸನ ಭಾಗದಲ್ಲಿ ಮುಳ್ಳು ಒಕ್ಕಲಿಗನ, ಮರಸು ಒಕ್ಕಲಿಗನ, ದಾಸ್ ಒಕ್ಕಲಿಗನ ಅಥವಾ ಬೇರೆ ಒಕ್ಕಲಿಗ ಸಮುದಾಯದಲ್ಲೇ ಬೇರೆನಾ, ಇಷ್ಟು ವಿಚಾರಗಳು ಕೂಡ ಬಹಳ ಚರ್ಚೆಗೆ ಬರ್ತಕ್ಕಂಥ ವಿಚಾರ. ಮುಳ್ಳು ಒಕ್ಕಲಿಗ ಆಗಿರೋ ಕಾರಣದಿಂದಾಗಿ ಮತ ಬ್ಯಾಂಕ್ ಸೃಷ್ಟಿಯಾಗಬಹುದು ಗೋಪಾಲಸ್ವಾಮಿ ಅವರಿಗೆ. ವಿಧಾನಸಭಾ ಚುನಾವಣೆಯಲ್ಲಿ ಅಲ್ಪ ಮತಗಳ ಅಂತರದಲ್ಲಿ ಸೋತಿರುವ ಅನುಕಂಪ ಕೂಡ ಇದೆ. ಕೆಲವೇ ಕೆಲವು ಮತಗಳ ಅಂತರದಲ್ಲಿ ನಾನು ಸೋತು ಹೋಗಿದ್ದೀನಿ, ನನಗೆ ಲೋಕಸಭಾ ಟಿಕೆಟ್ ಕೊಟ್ಟರೆ ನಾನು ಗೆಲ್ತೀನಿ. ಅಧಿಕಾರದಲ್ಲಿದ್ದಾಗ ಸೇಫ್ ಆಗಿ ಬ್ಯಾಟಿಂಗ್ ಮಾಡಿದ್ದೆ, ಇವರಿಗೆ ಮೈನಸ್ ಆಗಬಹುದು. ಸೇಫ್ ಝೋನಲ್ಲಿ ಇರ್ತಾರೆ ಇವರು. ಚನ್ನರಾಯಪಟ್ಟಣಕ್ಕೆ ಮಾತ್ರ ಸೀಮಿತ ರಾಜಕಾರಣಿ, ಅದು ಬಿಟ್ಟು ಆಚೆ ಬರಲ್ಲ. ಈ ಮಾತು ಕೂಡ ಗೋಪಾಲಸ್ವಾಮಿ ಅವರ ವಿಚಾರದಲ್ಲಿ ಇದೆ. ಅಲ್ಲಿಗೆ ಮಾತ್ರ ಲಿಮಿಟೆಡ್ ಇವರು ಅಂತ ಹೇಳಿ ಒಂದಿಷ್ಟು ಕೆಲಸ ಮಾಡೋ ಮಾಡಿಸ್ಬೇಕಾಗಿತ್ತು, ಕೆಲವು ಕೆಲಸಗಳಾಗಲಿಲ್ಲ. ಇದು ಕೂಡ ಈ ಕಾಂಗ್ರೆಸ್ ಆಕಾಂಕ್ಷೆಯಲ್ಲಿ ಒಂದು ವಿಫಲತೆ ಅಥವಾ ಅದೊಂದು ನೆಗೆಟಿವ್ ಪಾಯಿಂಟ್ ಅಂತ ಹೇಳಬಹುದಾಗತ್ತೆ. ನಾವು ಜಿಲ್ಲೆಯ ಜನತೆಗೆ ಪರಿಚಿತ ಇರೋದು ನಿಜ, ಆದರೆ ಕ್ಷೇತ್ರ ಬಿಟ್ಟು ಆಚೆ ಬರಲ್ಲ ಇವರು ಅಂತ. Next Jettenahalli Ramachandra, D K Shivakumar ಅವರ ಆಪ್ತ ವಲಯದಲ್ಲಿ ಕಾಣಿಸ್ಕೊಳ್ತಾರೆ. ಇವ್ರ ಕಥೆ ಏನು ಅಂತ ನೋಡಿದ್ರೆ, ಡಿ ಸಿ ಎಂ ಜೊತೆ ಚೆನ್ನಾಗಿದ್ದಾರೆ ಇವರು, ಮುಖ್ಯಮಂತ್ರಿ ಜೊತೆಗೂ ಕೂಡ ಆತ್ಮೀಯ ಸಂಬಂಧ ಇದೆ. ಇಬ್ಬರು ಬಂದು ಕ್ಯಾಂಪೇನ್ ಮಾಡಿದ್ರೆ ಆಶ್ಚರ್ಯ ಇಲ್ಲ ಎನ್ನುವಂಥ ರಾಜಕಾರಣಿ ಇವರು. ಜೊತೆಗೆ ಒಕ್ಕಲಿಗ ಮುಖಂಡ ಕೂಡ ಆಗಿರೋದ್ರಿಂದ ಮತ ಬ್ಯಾಂಕ್ ಸಹಜವಾಗಿಯೇ ಸೃಷ್ಟಿಯಾಗುತ್ತೆ ಇಲ್ಲಿ. ಯಾರಿಗೆ? ಜತ್ತೇನಹಳ್ಳಿ ರಾಮಚಂದ್ರ ಅವರಿಗೆ. ರಾಜಕಾರಣಿಗಳೊಂದಿಗೆ ನಿಕಟ ಸಂಪರ್ಕವನ್ನು ಹೊಂದಿದ್ದಾರೆ, ಇದನ್ನು ಅಲ್ಲಗಳೆಯೋಕ್ಕಾಗಲ್ಲ. ಎಲ್ಲರನ್ನೂ ಕರ್ಕೊಂಡು ಹೋಗೋ ಗುಣ ಇದೆ ಅಂತಾರೆ. ಹಾಸನದ ಜನರಿಗೆ ಬಹಳ ಅಪರಿಚಿತ ಅನ್ನೋ ಮಾತು ಕೂಡ ಒಂದು ಕಡೆ ಇದೆ. ಸ್ವಲ್ಪ ಏನು ಅಷ್ಟು ಜನಕ್ಕೆ ಗೊತ್ತೇ ಇಲ್ಲರಿ, ಇದು ಯಾರ್ರೀ ರಾಮಚಂದ್ರ ಅಂದರೆ ತುಂಬ ಜನಕ್ಕೆ ಇವ್ರು ಗೊತ್ತಿಲ್ಲ ಅಂತ ಕೂಡ ಇದೆ. ಗೌಡ್ರ ಕುಟುಂಬವನ್ನು ಗೌಡರ ಕುಟುಂಬವನ್ನು ಎದುರಿಸುವಂಥ ತಾಕತ್ತು ಇವ್ರಿಗೆ ಅಷ್ಟಿದೆಯಾ ಅಂತ ಕೂಡ ಒಂದು ಸಹಜವಾಗಿ ಒಂದು ಚರ್ಚೆ ಕೂಡ ಬರುತ್ತೆ. ಇದು ಕೂಡ ಒಂದು ಮೈನಸ್ ಪಾಯಿಂಟ್ ಅಂತ ಹೇಳ್ಬಹುದಾಗುತ್ತೆ. ನೆಕ್ಸ್ಟ್ ನಾವು B J P J D S ಮೈತ್ರಿ, ಇದರ ಪ್ಲಸ್ ಪಾಯಿಂಟಿನ ಲೆಕ್ಕಾಚಾರಕ್ಕೆ ಬಂದ್ಬಿಡೋಣ ನಾವು. ಹಾಸನ ಲೋಕಸಭಾ ಕ್ಷೇತ್ರ ಅಥವಾ ಜೆ ಡಿ ಎಸ್ನ ಭದ್ರಕೋಟೆ ಅಂತ ಏನು ಕರೀತಾರೆ, ಈ ಕ್ಷೇತ್ರದಲ್ಲಿ ಎರಡು ಸಾವಿರದ ನಾಲ್ಕರಿಂದ ಸತತ ಐದು ಬಾರಿ ಗೆಲುವನ್ನು ಕಂಡಿರುವಂಥ ಒಂದು ಕ್ಷೇತ್ರ ಇದು. ಯಾರು? ಜೆ ಡಿ ಎಸ್ ಐದು ಬಾರಿ, ಸತತ ಐದು ಬಾರಿ ಗೆದ್ದಿದ್ದಾರೆ ಅಲ್ಲಿ. hdkumaraswamy ಅವರು, ಮಾಜಿ ಪ್ರಧಾನಿ ದೇವೇಗೌಡರ ಬಲ ಇಲ್ಲಿ ಇದ್ದೇ ಇದೆ. ಈಗ ಮೋದಿಯವರ ಮುಖ ಕೂಡ ಸೇರ್ಕೊಳ್ಳುತ್ತಲ್ಲ, ಈಗ ಜೆ ಡಿ ಎಸ್ ಕಡೆಗೆ ಬಿ ಜೆ ಪಿ ಮತಗಳು ಸೇರ್ಕೋಬಹುದು, ಕ್ರೋಢೀಕರಣ ಆಗಬಹುದು ಅಂತ. ಮುಳ್ಳೊಕ್ಕಲಿಗ ಮತವನ್ನು ಭದ್ರ ಮಾಡಿಕೊಂಡಿದ್ದಾರೆ ಮೈತ್ರಿ ಅಭ್ಯರ್ಥಿ. ಮುಳ್ಳು ಒಕ್ಕಲಿಗ ಮತಗಳು ಚೆದರಲ್ಲ, ಅದನ್ನು ಭದ್ರ ಮಾಡಿಕೊಂಡಿದ್ದಾರೆ. ಹಾಸನದಲ್ಲಿ ರೇವಣ್ಣ ಅವರ ಫ್ಯಾಮಿಲಿಗಿರುವಂಥ ಹಿಡಿತಾನೆ ಜೆ ಡಿ ಎಸ್ಗೆ ಶ್ರೀರಕ್ಷೆ. ರೇವಣ್ಣ ಫ್ಯಾಮಿಲಿಗೆ ಒಂದು ಗ್ರಿಪ್ ಇದೆಯಲ್ಲ, ಇದೇ ಶ್ರೀರಕ್ಷೆ. ನಗರ ಪ್ರದೇಶಗಳಲ್ಲಿ ಚೆಕ್ ಮಾಡೋ ಪ್ರಬಲವಾದ ಹಿಂದುತ್ವದ ಕಾರ್ಯಕರ್ತರ ಪಡೆ ಇದೆ. ಆ ಕಾರ್ಯಕರ್ತರ ಪಡೆ ಜೆ ಡಿ ಎಸ್ಗೆ ವೋಟ್ ಹಾಕಿದರೆ, ವೋಟ್ ಹಾಕ್ಸಿದ್ರೆ ಅದು ಹೆಲ್ಪ್ ಆಗಬಹುದು ಅಂತ. ಇನ್ನು ಮೈತ್ರಿಯ ಮೈನಸ್ ಮೈನಸ್ ಪಾಯಿಂಟ್ ಏನು ಇಲ್ವಾ? ಮೈನಸ್ ಪಾಯಿಂಟು ಇರುತ್ತಿಲ್ಲ. ಅದೇನಂತ ನೋಡಿದ್ರೆ ನೋಡಿ, ಮೈತ್ರಿ ಅಭ್ಯರ್ಥಿಗಳಿಗೆ ಐದು ಗ್ಯಾರಂಟಿ ಯೋಜನೆಗಳು ಮುಳುವಾಗಬಹುದು. ಐದು ಗ್ಯಾರಂಟಿ ಯೋಜನೆ ಕೊಟ್ಟಿದ್ದಾರೆ ಅವ್ರು, ನೀವೇನು ಕೊಟ್ಟಿದ್ದೀರಾ ಅಂತ ಕೇಳಬಹುದು. ಬಿ ಜೆ ಪಿಗರು ಜೆ ಡಿ ಎಸ್ಗೆ ನಾಯಕರ ನಾಯಕರು ಒಂದಾಗೋದು ಬೇರೆ, ಕೈ ಜೋಡಿಸೋದು ಬೇರೆ, ತಬ್ಕೊಳ್ಳೋದು ಬೇರೆ. ಆದರೆ ಕಾರ್ಯಕರ್ತರ ಹತ್ರ ಅಷ್ಟು ಸುಲಭಕ್ಕೆ ಹೋಗಲ್ಲ. ಕಾರಣ, ಇವ್ರ ಮೇಲೆ ಅವ್ರ ಕೇಸ್ ಹಾಕ್ಸಿರ್ತಾರೆ, ಅವ್ರ ಮೇಲೆ ಇವ್ರ ಕೇಸ್ ಹಾಕ್ಸಿರ್ತಾರೆ, ಇವ್ರು ಅವ್ರಿಗೆ ಹೊಡೆದಿರ್ತಾರೆ, ಅವ್ರು ಇವ್ರಿಗೆ ಹೊಡೆದಿರ್ತಾರೆ, ಅಷ್ಟು ಬೇಗ ಹೊಂದ್ಕೊಳ್ಳಲ್ಲ ಅಂತ. ಇನ್ನು ಒಕ್ಕಲಿಗ ಕುರುಬ ಮತಗಳು ವಿಭಜನೆ ಆಗಬಹುದು, ಒಕ್ಕಲಿಗ ಮತ ಡಿವೈಡ್ ಆಗಬಹುದು, ಕುರುಬ ಮತ ಕೂಡ ಡಿವೈಡ್ ಆದರೆ ಏನು ಗತಿ ಅವಾಗ ಮೈತ್ರಿದು ಅಂತ ಕೂಡ ಒಂದು ಪ್ರಶ್ನೆ ಇಲ್ಲಿದೆ. ಇನ್ನು ಕಾಂಗ್ರೆಸ್ನ ಪ್ಲಸ್ ಅಂತ ನಾವು ಲೆಕ್ಕ ಹಾಕಿದ್ರೆ ಒಕ್ಕಲಿಗ ಸಮುದಾಯದ ಅಭ್ಯರ್ಥಿಗಳಿಗೆ ಆದ್ಯತೆ ಕೊಡಬೇಕಾಗತ್ತೆ ಇವರು. ದಾಸ ಒಕ್ಕಲಿಗ ಅಭ್ಯರ್ಥಿಗೆ ಮಣೆ ಹಾಕಿದ್ರೆ ಕಾಂಗ್ರೆಸ್ಗೆ ಲಾಭ ಆಗಬಹುದು. ಒಂದು ಕಡೆ ಒಂದು ಒಕ್ಕಲಿಗ ಸಮುದಾಯದ ಮತಗಳು ಕ್ರೋಢೀಕರಣ ಆಗಿದ್ದಾಗ ಅದೇ ಒಕ್ಕಲಿಗ ಸಮುದಾಯದ ಇನ್ನೊಂದು ಗುಂಪು ಏನಾದರೂ ಈ ಕಡೆ ಒಂದು ಕಡೆ ಕನ್ಸಾಲಿಡೇಟ್ ಆಗಿ ಬಂದುಬಿಟ್ಟಾಗ ಹೆಲ್ಪ್ ಆಗುತ್ತೆ ಅಂತ. ಕುರುಬ ಮತ ಜೊತೆಗೆ ಕುರುಬ ಪ್ಲಸ್ ಒಕ್ಕಲಿಗ ಮತಗಳು ಪ್ಲಸ್ ಏನಾದರೂ ಆಗಿಬಿಟ್ರೆ, ಸೇರಿದ್ರೆ ಅದು ಕಾಂಗ್ರೆಸ್ಗೆ ಲಾಭ ಅಂತಾರೆ. ಇನ್ನೊಂದು ಕಡೆ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆ ಕೈ ಹಿಡಿಯಬಹುದು ಅಂತ ಹೇಳಿ ಇದು ಈ ಕಾಂಗ್ರೆಸ್ಗೆ ಇರ್ತಕ್ಕಂಥ ಪ್ಲಸ್ಸು. ಮೈನಸ್ ಏನು ಅಂತ ನೋಡಿದ್ರೆ ನೋಡಿಕೊಂಡ್ರೆ ನಾವು ಗೌಡರ ಕುಟುಂಬವನ್ನು ಫೇಸ್ ಮಾಡೋಕ್ಕೆ ಸೂಕ್ತ ಅಭ್ಯರ್ಥಿ ಸದ್ಯಕ್ಕೆ ಹಾಸನದಲ್ಲಿ ಇವರಿಗೆ ಇಲ್ಲ. ವಿಧಾನಸಭಾ ಕ್ಷೇತ್ರಗಳಲ್ಲಿ ಫೈಟ್ ಕೊಡೋದು, ಗೆಲ್ಲೋದು, ಸೋಲೋದು ಬೇರೆ ವಿಚಾರ. ಲೋಕಸಭೆ ಅಂತ ಬಂದಾಗ ಗೌಡರ ಕುಟುಂಬದ ವಿರುದ್ಧ ಯಾರು? ಬಣ ರಾಜಕೀಯ ಕಾಂಗ್ರೆಸ್ನಲ್ಲಿ ಹಾಸನ ಭಾಗದಲ್ಲಿ ಇದೆ. ಇದು ಒಂದು ಮೈನಸ್ ಪಾಯಿಂಟ್ ಆಗಬಹುದು. jds ಜೊತೆ ಹೊಂದಾಣಿಕೆ ರಾಜಕೀಯದ ಒಳಪೆಟ್ಟು ಕೂಡ ಬೀಳಬಹುದು. ಹಾಗಾಗಿ ಇಪ್ಪತ್ತು ವರ್ಷಗಳಿಂದ ಹಾಸನದಲ್ಲಿ ಕಾಂಗ್ರೆಸ್ ರೂಲ್ ಮಾಡಿಲ್ಲ. ಇಪ್ಪತ್ತು ವರ್ಷಗಳಿಂದ ಅಧಿಕಾರದಲ್ಲಿ ದೂರ ಇದ್ದಾಗ ಕಾರ್ಯಕರ್ತನ ಕರ್ ಕಾರ್ಯಕರ್ತರನ್ನ ಹಿಡಿದಿಟ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ಗೌಡ್ರ ಕುಟುಂಬವನ್ನು ಫೇಸ್ ಮಾಡೋದು ಕೂಡ ಅಷ್ಟು ಈಸಿ ಅಲ್ಲ ಅಂತ ಹೇಳ್ತಾರೆ. ಜಾತಿ ಲೆಕ್ಕಾಚಾರಕ್ಕೆ ಬರೋಣ ನಾವು. ನೋಡಿ, ಮುಳ್ಳು ಒಕ್ಕಲಿಗ ಅಂತ ನಾಲ್ಕೂವರೆ ಲಕ್ಷ ಜನ ಇದ್ದಾರೆ ಇಲ್ಲಿ. ಮುಳ್ಳು ಒಕ್ಕಲಿಗರು ನಾಲ್ಕೂವರೆ ಲಕ್ಷ ಜನ, ದಾಸ ಒಕ್ಕಲಿಗರು ಮೂರು ಲಕ್ಷ ಜನ ಬರ್ತಾರೆ ಇಲ್ಲಿ. ಇನ್ನೊಂದು ಕಡೆ ಮುಸ್ಲಿಂ ಸಮುದಾಯದ ಮತಗಳು ಕೂಡ ಒಂದು ಪಾಯಿಂಟ್ ಎರಡು ಲಕ್ಷ ಇದೆ. ಎಸ್ ಸಿ ಎಸ್ ಟಿ ಮೂರುವರೆ ಲಕ್ಷ ಬರ್ತಾರೆ. ಮುಳ್ಳು ಒಕ್ಕಲಿಗ ನಾಲ್ಕೂವರೆ ಲಕ್ಷ, ದಾಸ ಒಕ್ಕಲಿಗ ಮೂರು ಲಕ್ಷ. ಇದು ಒಕ್ಕಲಿಗ ಸಮುದಾಯದ್ದೇ ಬೇರೆ ಬೇರೆ ಪಂಗಡಗಳು. ಅಲ್ಲೇ ಸಾಕಷ್ಟು ಕ್ಯಾಲ್ಕುಲೇಷನ್ಸ್ ಇದೆ. ಮುಳ್ಳು ಒಕ್ಕಲಿಗರು ಯಾರ ಕಡೆಗೆ, ದಾಸ ಒಕ್ಕಲಿಗರು ಯಾರ ಕಡೆಗೆ ಅಂತ. ಎಸ್ ಸಿ ಎಸ್ ಟಿ ಮತ ಮೂರುವರೆ ಲಕ್ಷ ಇದೆ, ಮುಸ್ಲಿಂ ಮತಗಳು ಒಂದು ಲಕ್ಷ ಇಪ್ಪ ಇಪ್ಪತ್ತು ಸಾವಿರ ಬರುತ್ತೆ. ಕುರುಬ ಸಮುದಾಯದ ಎರಡೂವರೆ ಲಕ್ಷ ಮತಗಳಿವೆ ಇಲ್ಲಿ, ಇತರೆ ಒಂದೂವರೆ ಲಕ್ಷ ಮತ ಇದೆ. ಕುರುಬ ಪ್ಲಸ್ ಒಕ್ಕಲಿಗ ಈ ಮತ dk shivakumar ಪ್ಲಸ್ ಸಿದ್ದರಾಮಯ್ಯನವರು ಸೇರಿಕೊಂಡಾಗ ಹೆಲ್ಪ್ ಆಗುತ್ತೆ ಅಂತ ಲೆಕ್ಕಾಚಾರ ಇದೆ. ಬಟ್ ಕ್ಯಾಂಡಿಡೇಟ್ ಕೂಡ, ಕ್ಯಾಂಡಿಡೇಟ್ನ ಫೇಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಈ ಭಾಗದಲ್ಲಿ ಆಗುತ್ತೆ. ಇನ್ನು ಇದೇ ಇದೇ ವಿಚಾರದಲ್ಲಿ ನಾವು ಚೆಕ್ ಮಾಡಿದ್ರೆ ಇದೇ ಭಾಗದಲ್ಲಿ ಬೇರೆ ಬೇರೆ ಇರ್ತಕ್ಕಂಥ ಜನ ಏನು ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ ನೋಡಿ.
ಈಗಾಗಲೇ ಹತ್ತಿರ ಆಗ್ತಾ ಇದೆ. ಅದರಲ್ಲೂ ಹಾಸನದಲ್ಲಿ ಚುನಾವಣೆ ಅಂತ ಅಂದ್ರೆ ಎಲ್ಲರೂ ಕೂಡ ಮೈ ಕೊಡವಿ ನಿಲ್ತಾರೆ. ಹಾಗಾಗಿ ಈಗ ಹಾಸನದಲ್ಲಿ ಮೈತ್ರಿ ಅಭ್ಯರ್ಥಿ ಅಂದ್ರೆ ಬಿಜೆಪಿ ಮತ್ತೆ jds ಎರಡೂ ಕೂಡ ಕೋರ್ಡಿನೇಷನ್ ಆಗಿರುವಂತಹ ಹಿನ್ನೆಲೆಯಲ್ಲಿ ಈ ಒಬ್ಬರೇ ಅಭ್ಯರ್ಥಿ ಇಲ್ಲಿಂದ ಸ್ಪರ್ಧೆ ಮಾಡುವಂಥದ್ದು. ಅದರಲ್ಲೂ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಈಗಾಗಲೇ ಪ್ರಜ್ವಲ್ ರೇವಣ್ಣನೇ ಹಾಸನದ ಲೋಕಸಭಾ ಅಭ್ಯರ್ಥಿ ಅನ್ನುವ ಘೋಷಣೆಯನ್ನು ಕೂಡ ಮಾಡಿರುವಂಥದ್ದು. ಇನ್ನೊಂದು ಕಡೆ ಕಾಂಗ್ರೆಸ್ನಲ್ಲಿ ನಾಲ್ಕೈದು ಜನ ಅಭ್ಯರ್ಥಿಗಳು ಕೂಡ ಈಗಾಗಲೇ ಇರುವಂಥದ್ದು. ಹಾಲಿ ಮಾಜಿ ಎಂ ಎಲ್ ಸಿ ಗೋಪಾಲ್ ಸ್ವಾಮಿ ಆಗಿರ್ಬೋದು, ಬಾಗೂರು ಮಂಜೇಗೌಡ ಆಗಿರ್ಬೋದು, ಮತ್ತೆ ರಾಮಚಂದ್ರ ಆಗಿರ್ಬೋದು, ಹೀಗೆ ಸುಮಾರು ಮೂರ್ನಾಲ್ಕು ಜನ ಅಭ್ಯರ್ಥಿಗಳು ಕೂಡ ಈಗಾಗಲೇ ಕಾಂಗ್ರೆಸ್ನಿಂದ ನನಗೂ ಕೂಡ ನಾನು ಕೂಡ ಟಿಕೆಟ್ ಆಕಾಂಕ್ಷಿ ಅನ್ನುವ ಮಾಹಿತಿಯನ್ನು ಕೂಡ ಹೇಳ್ತಾ ಇದ್ರು. ಈಗ ನಮ್ಮ ಜೊತೆಗೆ ಮಹಾರಾಜ ಪಾರ್ಕ್ನಲ್ಲಿ ಸಾಕಷ್ಟು ಹಿರಿಯ ನಾಗರಿಕರಿದ್ದಾರೆ, ಎಲ್ಲರನ್ನೂ ಕೂಡ ಮಾತನಾಡಿಸ್ತೀನಿ. ಅಂದ್ರೆ ಹೇಗಿರುತ್ತೆ ಅವರ ರಿಯಾಕ್ಷನ್ ಹೇಗಿರುತ್ತೆ ಸರ್? ನಿಮ್ಮ ನಿಮ್ಮ ಹೆಸರೇನು ಸರ್?
ಸರ್, ನನ್ನ ಹೆಸರು ಪುಟ್ಟಸ್ವಾಮಿಗೌಡ ಅಂತ.
ಹಾ ಸರ್, ಈಗ ಹಾಸನದಲ್ಲಿ ಲೋಕಸಭಾ ಚುನಾವಣೆ ಹತ್ತಿರ ಆಗ್ತಾ ಇದೆ. ಈಗ ಮೈತ್ರಿ ಅಭ್ಯರ್ಥಿಯಾಗಿ ಯಾರು ಸ್ಪರ್ಧೆ ಮಾಡಬೇಕು, ಕಾಂಗ್ರೆಸ್ನಿಂದ ಆದ್ರೆ ಯಾರು ಸ್ಪರ್ಧೆ ಮಾಡಬೇಕು, ಸೂಕ್ತ ಅಭ್ಯರ್ಥಿಗಳು ಯಾರು ಅಂತ ಹೇಳ್ತೀರಾ?
ಸರ್, ನಮಗೆ ಮೈತ್ರಿ, ಕಾಂಗ್ರೆಸ್ ಬಿಟ್ಟು ಮೈತ್ರಿ ಅಂತಿರಲ್ಲ, ಓಕೆ.
ಹ್ಮ್
ನಮಗೆ ನಮ್ಮ ಈ ದೇವೇಗೌಡರ ಫ್ಯಾಮಿಲಿ ಯಾರು ನಿಂತರು ಓಕೆ ಸರ್,
ಹ್ಮ್ ದೇವೇಗೌಡರು.
ಇದು ಖಂಡಿತ.
ಹಾ
ಮೊನ್ನೆ ಯಾರು ತೊಂಬತ್ತೊಂಬತ್ತರದ ಅಜ್ಜಿ ಪಂಚಾಯತಿ ಅಧ್ಯಕ್ಷ ಆಗಿಲ್ವೇ, ಯಾಕೆ ನಿಲ್ಬಾರ್ದು ಗೌಡರು?
ಹಾ ದೇವೇಗೌಡರು ಅಂತೀರಿ?
ಖಂಡಿತ.
ಖಂಡಿತ ಆಗಲಿ, ತಪ್ಪೇನಿಲ್ಲ.
ಹಾ
ನಮ್ಮ ಕರ್ನಾಟಕದಲ್ಲಿ ನಮ್ಮ ಅದರಲ್ಲೂ ಹಾಸನ ಜಿಲ್ಲೆ ಇಂಪ್ರೂವ್ ಆಗ್ಬೇಕಂದ್ರೆ ಅವ್ರ ಫ್ಯಾಮಿಲಿ ಬರಲೇಬೇಕು ಸರ್.
ಹಾ
ಅದರಲ್ಲಿ ಮೈತ್ರಿ ಆಗಿದೆ, ಇನ್ನೂ ಒಳ್ಳೇದಾಯಿತು.
ಹ್ಮ್ ಬಟ್ ದೇವೇಗೌಡರಾದ್ರೆ ತುಂಬಾ ಅನುಕೂಲ ಅಂತೀರಾ?
ಓಕೆ, ಇನ್ನು ಗುಡ್ಡು, ಬೆಟರ್, ಬೆಸ್ಟು ಬೆಸ್ಟು.
ಹಾ ಹಾ
ಹಾಂ, ಆಗ್ಬೋದು ಧಾರಾಳವಾಗಿ.
ಇದ್ದಾರೆ ನಮ್ಮ ಜೊತೆ. ಸರ್, ಏನು ಏನು ಹೇಳ್ತೀರಾ ಸರ್? ಕಾಂಗ್ರೆಸ್ನಲ್ಲೂ ನಾಲ್ಕೈದು ಜನ ಅಭ್ಯರ್ಥಿಗಳಿದ್ದಾರೆ. ಶ್ರೇಯಸ್ ಪಟೇಲು, ಬಾಗೂರು ಮಂಜೇಗೌಡ, ಗೋಪಾಲ್ ಸ್ವಾಮಿ ಅವರು, ಜತ್ತೇನಹಳ್ಳಿ ರಾಮಚಂದ್ರ, ಸಾಕಷ್ಟು ಜನ ಆಕಾಂಕ್ಷಿಗಳಿದ್ದಾರೆ. ಯಾರು ನಿಂತ್ರೆ ಮೈತ್ರಿ ಅಭ್ಯರ್ಥಿ ವಿರುದ್ಧ ಯಾರು ನಿಂತ್ರೆ ಸೂಕ್ತ ಅಂತ?
ನನ್ನ ಒಂದು ಅನಿಸಿಕೆ ಏನು ಅಂದರೆ, ದೇವೇಗೌಡರು ನಿಂತ್ಕೊಂಡ್ರೆ ತುಂಬ ಸಂತೋಷ. ಅವ್ರ ಹಿರಿಯ ಮುತ್ಸದ್ದಿ, ಅವರ ಪ ಸ ಇದರಲ್ಲಿ ಯಾರು ನಿಂತರೂ ಓಕೆ.
ಹ್ಮ್ ಹ್ಮ್
ಅವರು ಕಾಂಗ್ರೆಸ್ ಬಗ್ಗೆ ನಾನು ಹೇಳೋಕ್ಕಾಗಲ್ಲ ಯಾರು ಅಂತ.
ಹ್ಮ್
ಹ್ಞೂ, ಗೊತ್ತಾಯ್ತಾ?
ದೇವೇಗೌಡರು ನಿಂತ್ರೆ ಸೂಕ್ತ ಅಂತೀರಿ?
ಸೂಕ್ತ, ಅವರೇ ನಿಂತರೂ ಸೂಕ್ತ.
ಹಾ
ಇವರೆಲ್ಲ ಇನ್ನೂ ಚಿಕ್ಕವರು, ಆಡಳಿತದಲ್ಲಿ ಅಷ್ಟೊಂದು ಅನುಭವ ಇಲ್ಲ.
ಹಾ ಹ್ಮ್
ಯಾಕೆಂದರೆ ಐದು ವರ್ಷದ ಅವಧಿನಲ್ಲಿ ಅನುಭವದಲ್ಲಿ ಸ್ವಲ್ಪ ಕೊರತೆ ಆಯಿತು.
ಹ್ಮ್
ಆದರೆ ಹಿರಿಯವರು ಇದ್ದಾರಲ್ಲ, ಅವರಿಗೆ ಸೂಕ್ತ ಅಂತ ನನ್ನ ಅಭಿಪ್ರಾಯ.
ಹ್ಮ್ ದೇವೇಗೌಡ್ರೆ.
ನೋಡೋಣ ಹಾಗಾದರೆ ಹಾಸನ ಲೋಕಸಭಾ ಕ್ಷೇತ್ರದ ಅಭ್ಯರ್ಥಿ ಯಾರಾಗ್ತಾರೆ? ಇನ್ನೂ ಕೂಡ ಸಾಕಷ್ಟು ಬೆಳವಣಿಗೆ ಆಗೋದಕ್ಕೆ ಬಾಕಿ ಇದೆ. ಟಿಕೆಟ್ ಫೈನಲ್ ಯಾರಿಗಾಗತ್ತೆ, ಅದರ ಅಪ್ಡೇಟ್ಸ್ ಎಲ್ಲವನ್ನೂ ಕೂಡ ನಾವು ಕೊಡ್ತಾ ಇರ್ತೀವಿ.